Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ವಾರ್ಷಿಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ. ದ್ವಿತೀಯ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇರುವಂತಹ ಮಕ್ಕಳು, ಅದು ಯಾವುದೇ ವಿಷಯ ಆಗಿರಬಹುದು, ಈ ವರ್ಷ ಬಿಡುಗಡೆ ಆಗಿರುವಂತಹ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದರ ಜೊತೆಗೆ ಪ್ರಿಪರೇಟರಿ ಎಕ್ಸಾಮ್ ಏನು ನಡೆದಿದೆ, ಪೂರ್ವ ಸಿದ್ಧತಾ ಪರೀಕ್ಷೆ ಒಂದು ಮತ್ತು ಎರಡು, ಅಲ್ಲಿ ಕೇಳಿರುವಂತಹ ಎರಡೂ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನು ಪ್ರಶ್ನೆಯನ್ನು ಕೇಳಿದ್ದಾರೆ ಅದು ಇಂಪಾರ್ಟೆಂಟು. ನಿಮಗೆ ಗೊತ್ತಿರೋ ಹಾಗೆ ನನ್ನ ಚಾನಲಲ್ಲಿ ಎಕನಾಮಿಕ್ಸ್ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಟಾಪಿಕ್ಗಳನ್ನು ಕೂಡ ನಾನು ಡೀಟೇಲಾಗಿ ನಿಮಗೆ ಕೊಟ್ಟಿದ್ದೀನಿ. ಅದು ಪ್ರಾಬ್ಲಮ್ ಆಗಿರ್ಬೋದು, ಥಿಯರಿ ಆಗಿರ್ಬೋದು, ಡೀಟೇಲ್ ಕಾನ್ಸೆಪ್ಟು ಎಕನಾಮಿಕ್ಸು ನಿಮಗೆ ಸಿಗುತ್ತೆ. ಸೊ ಇವಾಗ ಎರಡು ಪ್ರಿಪ್ರೇಟ್ರಿ ಆದ್ರ ಮೇಲೆ ಫೈನಲ್ ಆಗಿ ನಾವು ಯೋಚನೆ ಮಾಡಬೇಕು. ನಿಮಗೆ ಪಾರ್ಟ್ ಟೂ ಏನಿದೆ, ಸಮಗ್ರ ಅರ್ಥಶಾಸ್ತ್ರ ಏನಿದೆ, ಅದರಲ್ಲಿ ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಪಾಠದ ಮೇಲೆ ನಾಲ್ಕು ಅಂಕದ ಲೆಕ್ಕವನ್ನು ಕೇಳೇ ಕೇಳ್ತಾರೆ. ಓಕೆನಾ? ಈಗ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ, ಒಂದು ಕಡೆ ಕೇಳಿದ್ದಾರೆ, ಒಂದು ಪತ್ರಿಕೆಯಲ್ಲಿ ಕೇಳಲಿಲ್ಲ. ಆದರೆ ಯಾವಾಗ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರ್ತಾರೋ ಅದು ನಿಮ್ಮ ವಾರ್ಷಿಕ ಪರೀಕ್ಷೆಗೆ guarantee. ಈ ಒಂದು ಲೆಕ್ಕವನ್ನು ನಾನು ನಿಮಗೆ ಹೇಳ್ಕೊಟ್ಟಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಎಷ್ಟು ಈಸಿ ಅಂತ ಹೇಳಿದ್ರೆ ಇಲ್ಲಿರುವ ಎರಡು ಇನ್ಫಾರ್ಮೇಷನ್ ಅಷ್ಟೇ, ಪ್ಲಸ್ಸು ಮೈನಸ್ಸು ಮಾಡಿದ್ರೂ ಮುಗಿದೋಗ್ಬಿಡ್ತು, ನಾಲ್ಕು ಅಂಕ ಸಿಗುತ್ತೆ. ಆದರೆ ಯಾಕೆ ಮಾಡ್ತೀವಿ, ಇದ್ರ ಅರ್ಥ ಏನು, ಈ ರೀತಿ ಲೆಕ್ಕ ಯಾಕೆ ಕೊಟ್ಟಿದ್ದಾರೆ, ಇದನ್ನು ಯಾವ ರೀತಿ ನಾವು ತಿಳ್ಕೊಂಡು ಮಾಡಬೇಕು ಅನ್ನೋದು ಒಂದು ಚೂರು ನಾಲೆಡ್ಜ್ ನಿಮಗಿರಬೇಕಾಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ಲೆಕ್ಕವನ್ನು ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಓಕೆನಾ? ಎಕನಾಮಿಕ್ಸ್ ಲೆಕ್ಕಗಳನ್ನೆಲ್ಲ ಸಾಕಷ್ಟು ನನ್ನ ಚಾನಲಲ್ಲಿ ನೋಡಿ ನೀವು ಕಲಿತು ನಿಮಗೆ ಅದು ಅರ್ಥ ಆಗಿದ್ದೇ ಆದರೆ ಈ ಲೆಕ್ಕನೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಸೊ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರೂ ಕೂಡ ನಾಲ್ಕು ಅಂಕನ ತಗೊಳ್ಳಿ. ನಿಮಗೆ ನಾಲ್ಕು ಅಂಕ ಖಂಡಿತವಾಗ್ಲೂ ಸಿಗತ್ತೆ. ಯಾಕಂತ ಹೇಳಿದ್ರೆ ನಾನಿಲ್ಲಿ ಎರಡು ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ಒಂದು ಮೆಥಡು ನಿಮಗೆ ಕಷ್ಟ ಆದರೆ ಇನ್ನೊಂದು ಮೆಥಡಲ್ಲಿ ಮಾಡಬಹುದು. ಎರಡೂ ಮೆಥಡು ಹೇಳ್ತೀನಿ, ಎರಡೂ ಮೆಥಡನ್ನು ನೀವು ಮಾಡಿಟ್ಟು ಬರಬಹುದು. ಒಂದು ಮ ಮೆಥಡ್ ಮಾಡಿದ್ರೂ ಕೂಡ ಫುಲ್ ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ಇವಾಗ ಇಂಗ್ಲೀಷ್ ಮೀಡಿಯಮ್ ಅವರು ಮಕ್ಕಳೇ, ಎಕ್ಸ್ಪ್ಲನೇಷನ್ ಇವಾಗ ಕನ್ನಡದಲ್ಲಿದ್ದರೂ ಕೂಡ ಲೆಕ್ಕ ಮಾಡೋ ಮೆಥಡ್ ಸೇಮು, ನಿಮಗೆ ಕೆಲವೊಂದು ವರ್ಡ್ಸ್ಗಳಲ್ಲಿ ಕನೆಕ್ಟ್ ಆಗಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮುಗಿದ ನಂತರ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಪ್ರಾಬ್ಲಮ್ ಸೊಲ್ಯೂಷನ್ ಸೇಮ್ ಇರುತ್ತೆ, ವರ್ಡಿಂಗ್ಸ್ ಇಂಗ್ಲೀಷಲ್ಲಿ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಹಾಗಾದರೆ ಲೆಕ್ಕ ಏನಿದೆ ನೋಡ್ಕೊಳ್ಳಿ, ಇದು ನಿಮಗೆ ಗೊತ್ತಿರಲಿ. ಪಾರ್ಟ್ ಟೂ ಅಲ್ಲಿ ನಾಲ್ಕನೇ ಅಧ್ಯಾಯದ ಮೇಲೆ ಕೇಳಿರುವಂತಹ ಪ್ರಶ್ನೆ, ನಾಲ್ಕು ಅಂಕದ್ದು. ಓಕೆನಾ? ಇವಾಗ ಸಿ ಕೊಟ್ಟಿದ್ದಾರೆ. ಸಿ ಈಕ್ವಲ್ ಸಿ ಅಂದ್ರೆ ಅಂತ ಹೇಳಿದ್ರೆ ಏನು ಅಂತ ಸದ್ಯಕ್ಕೆ ನಮಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಕೊಟ್ಟಿರೋ ಲೆಕ್ಕ ಮಾತ್ರ ನೋಡೋಣ, ಇಷ್ಟಾದರೂ ನಿಮಗೆ ಅರ್ಥ ಆಗುತ್ತಲ್ಲ. C equals one fifty plus zero point eight Y eight Y ಇದೆ ನೋಡ್ಕೊಳ್ಳಿ, ಓಕೆನಾ? ಮತ್ತು I equals ಇನ್ನೂರು ಇದೆಯಂತೆ. ಇದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವಂತಹ ಮಾಹಿತಿಯಾಗಿದೆ. ಹಾಗಾದರೆ ಈ ಒಂದು ಮಾಹಿತಿಯನ್ನು ಉಪಯೋಗಿಸ್ಕೊಂಡು ಸಿ ಮತ್ತು I, C ಅಂತ ಹೇಳಿದ್ರೆ ಏನು? One fifty plus zero point eight Y ಇದೆಯಲ್ಲ ಇದು, ಮತ್ತು I equals ಇನ್ನೂರು ಅಂತ ಇದೆಯಲ್ಲ, ಈ ಮಾಹಿತಿಯನ್ನು ಉಪಯೋಗಿಸ್ಕೊಂಡು ಎರಡು ಲೆಕ್ಕ ಮಾಡಬೇಕು. ಒಂದು ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಹಾಕಬೇಕಂತೆ. ಇನ್ನೊಂದು ಇಲ್ಲಿ ಐ ಇನ್ನೂರು ಅಂತ ಕೊಟ್ಟಿದ್ದಾರಲ್ಲ ಮಕ್ಕಳೇ, ಇದು ಸೇಮು, ಸಿ ಚೇಂಜ್ ಆಗಲ್ಲ. ಒಂದು ಸಲ ಐನ ಇನ್ನೂರು ಹಾಕ್ಕೊಂಡು ಲೆಕ್ಕ ಮಾಡಬೇಕಂತೆ, ಇನ್ನೊಂದು ಸಲ ಈ ಜಾಗಕ್ಕೆ ಇನ್ನೂರೈವತ್ತು ಹಾಕ್ಕೊಂಡು ಲೆಕ್ಕ ಮಾಡಬೇಕಂತೆ. ಅಷ್ಟೇ, ಸಿಂಪಲ್. ಐಯು ಇನ್ನೂರೈವತ್ತಕ್ಕೆ ಹೆಚ್ಚಾಗಿದೆ ಅಂತ ಹೇಳಿದ್ರೆ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಎಷ್ಟು ಸಿಂಪಲ್ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈ ಲೆಕ್ಕವನ್ನು ಮಾಡೋದಕ್ಕೆ ನೀವೇನು ಮಾಡಬೇಕು? ಕರೆಕ್ಟಾಗಿ ಬರಿಬೇಕು. ಪಾರ್ಟ್ ಸಿ ಅಂತ ಬರ್ಕೊಳ್ತೀರಿ. ಪಾರ್ಟ್ ಸಿ ಅಂತ ಬರ್ಕೊಂಡು ಲೆಕ್ಕದ ಸಂಖ್ಯೆ ಮೂವತ್ತ ಮೂರು ಅಂತ ಬರ್ಕೊಳ್ತೀರಿ, ಓಕೆನಾ? ಫಸ್ಟ್ ಏನು ಮಾಡಿ, ಅವ್ರು ಏನು ಕೊಟ್ಟಿದ್ದಾರೋ ಅದನ್ನು ಬರ್ಕೊಳ್ಳಿ. ಸಿ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ C? One fifty plus zero point eight Y ಕೊಟ್ಟಿದ್ದಾರಲ್ಲ, ನಾನು ಅದನ್ನೇ ಬರ್ಕೊಳ್ತೀನಿ. One fifty plus zero point eight Y ಕೊಟ್ಟಿದ್ದಾರೆ, ಬರ್ಕೊಂಡೆ. ನೆಕ್ಸ್ಟು I ಎಷ್ಟು ಕೊಟ್ಟಿದ್ದಾರೆ ಈ ಲೆಕ್ಕದಲ್ಲಿ? ಟೂ ಹಂಡ್ರೆಡ್ ಕೊಟ್ಟಿದ್ದಾರೆ. ಅವರೇ ಕೊಟ್ಟಿರೋದು ಐ ಎಷ್ಟು? ಟೂ ಹಂಡ್ರೆಡ್ ಕೊಟ್ಟಿದ್ದಾರೆ. ಆಯಿತು, ಇದು ಒಂದು. ಅವ್ರು ಏನು ಮಾಡಿದ್ದಾರೆ? ಲೆಕ್ಕವನ್ನು ಡಿವೈಡ್ ಮಾಡಿಸಿದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಸಿ ಅದೇ ಇರುತ್ತೆ, one fifty plus zero point eight ವೈನೇ ಇರುತ್ತೆ. ಆದರೆ ಐಯನ್ನು ಇನ್ನೂರ ಇನ್ನೂರರಿಂದ ಇನ್ನೂರೈವತ್ತಕ್ಕೆ ಏರಿಸಿ ಲೆಕ್ಕನ ಮಾಡಬೇಕು ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ವಾ? ಈ ನಂಬರ್ನ ಕರೆಕ್ಟಾಗಿ ನೀವು ನೋಡ್ಕೊಂಡ್ರೆ ಆಯಿತು. ಇವಾಗ ಒಂದು ಫಾರ್ಮುಲಾ ಬರ್ಕೊಳ್ಬೇಕು, ಕರೆಕ್ಟಾಗಿ ನೋಡ್ಕೊಳ್ಳಿ. Y equals C plus I, ಇದು formula. Y equals C plus I, ಇದಕ್ಕೂ ಅದೇ formula, Y equals C plus I, Y equals C plus I. ಈ ಫಾರ್ಮುಲಾ ಹೇಗೆ ಬಂತು ಅಂತ ಹೇಳಿದ್ರೆ, ಇಲ್ಲಿ ಕೊಟ್ಟಿದ್ದಾರಲ್ಲ ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ ಅಂತ. ಮಕ್ಕಳೇ, ಸಮತೋಲನ ಮಟ್ಟದ ಆದಾಯದಲ್ಲಿ ಒಟ್ಟು ಬೇಡಿಕೆಯು ಒಟ್ಟು ಪೂರೈಕೆಗೆ ಸಮನಾಗಿರುತ್ತೆ ಅಂತ ಅರ್ಥ. ಯಾವಾಗಲೂ ಕೂಡ ಸಮತೋಲನ ಮಟ್ಟದಲ್ಲಿ ಈಕ್ವಿಲಿಬ್ರಿಯಂ ಮಧ್ಯದಲ್ಲಿ ಒಟ್ಟು ಬೇಡಿಕೆ ಒಟ್ಟು ಪೂರೈಕೆಗೆ ಸಮನಾಗಿರುತ್ತೆ ಅಂತ ಹೇಳ್ಕೊಂಡು ನಾವು ಡಯಾಗ್ರಾಮು ಬರೆದಿದ್ದೀವಿ, ಹಿಂದಿನ ಪಾಠಗಳಲ್ಲೆಲ್ಲ ಓದಿದ್ದೀವಿ. ಹಾಗಾಗಿ ಈ ಫಾರ್ಮುಲಾನ ತಗೊಂಡಿದ್ದೀವಿ. ಫಾರ್ಮುಲಾ ಮಾತ್ರ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಸಿ ಐ ಅವರೇ ಕೊಟ್ಟಿರ್ತಾರೆ, ನೀವು ವೈ ಈಕ್ವಲ್ ಸಿ ಐ ಅಂತ ಬರಿತಾ ಹೋಗೋದು. ಈಗ ಬಿಡಿಸ್ತಾ ಹೋಗ್ತೀನಿ. ಎಷ್ಟು ಈಸಿ ಇದೆ ನೋಡಿ ಪ್ರಾಬ್ಲಮ್ಮು. ಇವಾಗ ನಾವೇನು ಮಾಡೋಣ, ವೈಗೆ ವೈ ಅಂತಲೇ ಬರ್ಕೊಳ್ಳೋಣವಾ? ಎಸ್, ವೈಗೆ ವೈ ಅಂತಲೇ ಬರ್ಕೊಳ್ಳೋಣ.
ಓಕೆ ಅಲ್ವಾ? ಇವಾಗ ಸಿ ಅಂತ ಹೇಳಿದ್ರೆ ಎಷ್ಟು? ಇಲ್ಲಿ ನೋಡಿ, ಸಿ ಅಂತ ಹೇಳಿದ್ರೆ ಎಷ್ಟು? One fifty plus zero point eight Y. C ಅಂತ ಹೇಳಿದ್ರೇ one fifty plus zero point eight Y, ಪ್ಲಸ್ಸಿಗೆ plus. I ಅಂತ ಹೇಳಿದ್ರೆ ಎಷ್ಟು? ಇನ್ನೂರು. ಕರೆಕ್ಟಾ? ಇವಾಗ ಏನು ಮಾಡೋಣ? ವೈ ಮತ್ತು ಹಾಗೆ ಬರ್ಕೊಳ್ಳೋಣ. ಇಲ್ಲೊಂದು ನಂಬರ್ ಇದೆ, ಇಲ್ಲೊಂದು ನಂಬರ್ ಇದೆ, ಎರಡು ಪ್ಲಸ್ಸು ಪ್ಲಸ್ಸು. ಇನ್ನೂರು ನೂರೈವತ್ತು ಸೇರಿದ್ರೆ ಎಷ್ಟಾಗತ್ತೆ? ಮುನ್ನೂರೈವತ್ತಾಗತ್ತೆ. ಅದು ಎರಡು ಸಂಖ್ಯೆಯನ್ನು ಕೂಡಿಸ್ಬಿಡಿ. ಇನ್ನೂರು ನೂರೈವತ್ತು ಮುನ್ನೂರೈವತ್ತು, ಮತ್ತು ಪ್ಲಸ್ಸು ಆ ಝೀರೋ ಪಾಯಿಂಟ್ ಏಯ್ಟ್ ವೈಗೆ ಜೋಡಿ ಮಾಡೋಕ್ಕೆ ಯಾವುದೂ ಇಲ್ಲ, ನಾ ಅದಕ್ಕೋಸ್ಕರ ಹಾಗೆ ಬರ್ಕೊಂಡೆ. ಕರೆಕ್ಟಾ? ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋಣ ಅಂತ ಹೇಳಿದ್ರೆ, ಈ ಮುನ್ನೂರೈವತ್ತನ್ನು ಹಾಗೇ ಬರ್ಕೊಂಡು ಈಕ್ವಲ್ಸಿಂದ ನೋಡಿ, ಈಕ್ವಲ್ಸಿಂದ ಈ ಕಡೆ ಇದೆಯಲ್ಲ, ಈ ಮುನ್ನೂರೈವತ್ತನ್ನು ಹಾಗೇ ಬರ್ಕೊಳ್ಳೋಣ. ಈ plus zero point eight Y ಏನಿದೆ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇದು ಇಲ್ಲಿರೋ ಸಮಚಿಹ್ನೆಯಿಂದ ಈ ಕಡೆ ಬರ್ತಾ ಇದೆ. ನಾವು ಮ್ಯಾಥ್ಸಲ್ಲೆಲ್ಲ ಓದಿದ್ದೀವಿ ಎಸ್ ಎಲ್ ಸಿಲಲ್ವಾ? ಸೊ ಸಮಚಿಹ್ನೆಯಿಂದ ಈ ಕಡೆ ಬರಬೇಕಾದ್ರೂ ಪ್ಲಸ್ ಇರೋದೇನಾಗತ್ತೆ? ಮೈನಸ್ ಆಗುತ್ತೆ. Minus zero point eight Y ಆಯಿತು, ಇಷ್ಟೆ. ಕರೆಕ್ಟಾ? ಇಲ್ಲಿ ನಿಮಗೆ ಇವಾಗ ಡೌಟು ವೈ ಎಲ್ಲೋಯ್ತು? ವೈ ಈಕ್ವಲ್ಸ್ ಇಲ್ಲಿದ್ದೇ ಇದೆ, ಅದೇನು ಚೇಂಜ್ ಆಗಿಲ್ಲ. ಓಕೆ ಅಲ್ಲ? ಇಲ್ಲಿ ಪ್ಲಸ್ ಇರೋದು ಮೈನಸ್ಸಿಗೆ ಬಂತು. ಇವಾಗ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ, ಅಕಾರ್ಡಿಂಗ್ ಟು ರೂಲ್ಸ್ ಪ್ರಕಾರ ನಾನು ಇನ್ನೊಂದು ಮೆಥಡ್ ಹೇಳ್ಕೊಟ್ಟಿದ್ದೀನಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಅಲ್ಲಿ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಫಸ್ಟು ಕಷ್ಟ ಇರೋ ಮೆಥಡ್ನೇ ಫಸ್ಟ್ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಈ ಮೆಥಡ್ ಆಗಲ್ಲ ಅನ್ಕೋಬೇಡಿ, ಎಂಡ್ವರೆಗೂ ನೋಡಿ, ಈಸಿ ಇದೆ. ಈಗ ಈ ಮೈನಸ್ಸು ಝೀರೋ ಪಾಯಿಂಟ್ ಏಯ್ಟ್ ವೈನ ನಾವೇನು ಮಾಡಬೇಕು? ವೈ ಅಂತ ಹೇಳಿದ್ರೆ ಒನ್ನು, ವೈ ಅಂತ ಹೇಳಿದ್ರೆ one minus zero point eight ಅಂತ ಮಾಡ್ಕೊಳ್ಳಿ. ಏಯ್ಟ್ ವೈ ಯಾವುದೇ ಇದ್ರು, ಈಗ ಝೀರೋ ಪಾಯಿಂಟ್ ಟೂ ವೈ ಅಂತಿದ್ರೆ one minus zero point two, zero point nine ಅಂತ ಇದ್ದರೆ one minus zero point nine, zero point six ಅಂತ ಇದ್ದರೆ one minus zero point six, ಈ ಥರ ಒನ್ ಮೈನಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಮುನ್ನೂರೈವತ್ತು ಹಾಗೆ ಇರಲಿ. ಕರೆಕ್ಟಾ? ಈ ಮುನ್ನೂರೈವತ್ತು ಹಾಗೆ ಇದೆ, ವೈ ಕೂಡ ಹಾಗೆ ಇದೆ. ಯಾವ ವೈ ಇದು? ಇದು Y. Next one minus zero point eight ಅಂತ ಹೇಳಿದ್ರೆ ಎಷ್ಟು ಆಗುತ್ತೆ? ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು ಉಳಿಯುತ್ತೆ? ಝೀರೋ ಪಾಯಿಂಟ್ ಟೂ ಉಳಿಯುತ್ತೆ. ಕ್ಯಾಲ್ಕುಲೇಟ್ರಲ್ಲಿ ನೀವು ಮಾಡ್ತೀರಿ. ನೆಕ್ಸ್ಟು ಮುನ್ನೂರೈವತ್ತು ಹಾಗೇ ಇದೆ. ಕರೆಕ್ಟಾ? ಮುನ್ನೂರೈವತ್ತು ಹಾಗೇ ಇದೆ, ಸರಿನಾ? Next Y equals three fifty, ಮುನ್ನೂರೈವತ್ತನ್ನು ಹಾಗೇ ಬರ್ಕೊಂಡು ಈ ಝೀರೋ ಪಾಯಿಂಟ್ ಟೂ ಏನಿದೆ ಅದು ಗುಣಿಸುವಿಂದ ಭಾಗಿಸುಗೆ ಬರುತ್ತೆ, ಝೀರೋ ಪಾಯಿಂಟ್ ಟು. ಇವಾಗ ವೈಗೆ ಉತ್ತರ ಏನಾಯಿತು? ಮುನ್ನೂರೈವತ್ತನ್ನು ಕ್ಯಾಲ್ಕುಲೇಟ್ರಲ್ಲಿ ಆನ್ಸರ್ನ ಕೊಟ್ಟು ನೋಡಿ. Three fifty divided by zero point two ಅಂತ ಹೇಳಿದ್ರೆ ಸಾವಿರದ ಏಳ್ನೂರ ಐವತ್ತಾಗುತ್ತೆ. ಆ ಸಾವಿರದ ಏಳ್ನೂರ ಐವತ್ತನ್ನು ಬರೀರಿ.
ಓಕೆನಾ? ಇದು ಒಂದು ಮೆಥಡು. ಆನ್ಸರ್ ಸಾವಿರದ ಏಳ್ನೂರ ಐವತ್ತು ಬಂತು. ನಿಮಗೇನಾದರೂ ಈ ಮೆಥಡ್ ಕಷ್ಟ ಆಯಿತಾ? ಹಾಗಾದರೆ ಅಥವಾ ಇನ್ನೊಂದು ಮೆಥಡ್ ಹೇಳ್ಕೊಡ್ಲಾ? ಓಕೆ, ಇವಾಗ ಲೆಕ್ಕ ಸೇಮು ಏನಿದೆ, ಸಿ ಈಕ್ವಲ್ಸ್ ಎಷ್ಟಿದೆ ಅದನ್ನು ಬರ್ಕೊಳ್ಳಿ. One fifty plus zero point eight Y ಇದೆ. ಐ ಎಷ್ಟಿದೆ? ಟೂ ಹಂಡ್ರೆಡ್ ಇದೆ. ಓಕೆನಾ? ಹಾಂ, ಇವಾಗ ಇನ್ನೊಂದು ಫಾರ್ಮುಲಾ, ಇನ್ನೊಂದು ಮೆಥಡ್ ಅಂದರೆ ಇನ್ನೊಂದು ಫಾರ್ಮುಲಾ ಅಲ್ವಾ? ವೈ ಈಕ್ವಲ್ಸ್ ಅಲ್ಲೇನಾಗಿತ್ತು, Y equals C plus I ಆಗಿತ್ತಲ್ಲ, ಇಲ್ಲಿ C bar plus I bar my divided by one minus C ಅಂತ ಬರ್ಕೊಂಡ್ರೆ ಆಯಿತು. ಇದು ಫಾರ್ಮುಲಾ. ಈ ಫಾರ್ಮುಲಾ ಯಾವಾಗಲೂ ಚೇಂಜ್ ಆಗಲ್ಲ, ನೀವು ಎರಡು ಪ್ರಾಬ್ಲಮ್ ಮಾಡಿಬಿಟ್ರೆ ನೆನಪಿರುತ್ತೆ. ಈಗ ವೈಗೆ ವೈನಾ, ಓಕೆನಾ? ಸಿ ಬಾರ್ ಅಂತ ಹೇಳಿದ್ರೆ ಎಷ್ಟು? ಇಲ್ಲಿ ಸಿ ಬಾರ್ ಅಂದರೂ ಫುಲ್ ಹೇಳಿ. ಸಿ ಬಾರ್ ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ಒನ್ ಫಿಫ್ಟಿ ಇದೆ. One fifty C bar. C ಅಂತ ಹೇಳಿದ್ರೆ ಈ ರೀತಿ ತಗೊಳ್ಬೇಕು. ಇವಾಗ ಒನ್ ಫಿಫ್ಟಿನ ನೆಕ್ಸ್ಟು ಇಲ್ಲಿ ಫಾರ್ಮುಲಾ ಆಗೋಯ್ತು. I bar ಅಂತ ಇದೆ, ಐ ಎಷ್ಟು? Two hundred. Next ಒನ್ನಿಗೆ ಏನು? ಒನ್ನು. ಮೈನಸ್ ಸಿ ಅಂತ ಹೇಳಿದ್ರೆ ಎಷ್ಟು? Zero point eight. Zero point eight ಅಷ್ಟೇ. ಈಗ ನೂರೈವತ್ತು ಇನ್ನೂರು ಎಷ್ಟು? ಮುನ್ನೂರೈವತ್ತು. ಒನ್ನಲ್ಲಿ ಝೀರೋ ಪಾಯಿಂಟ್ ಟು ಏಯ್ಟ್ ಹೋದರೆ ಎಷ್ಟು? Zero point two. ಈಗ ಡಿವೈಡ್ ಮಾಡಿದ್ರೆ ಮತ್ತೆ ಸಾವಿರದ ಏಳ್ನೂರ ಐವತ್ತೇ ಬರುತ್ತೆ ಅಷ್ಟೇ. ಈಗ ಈ ಮೆಥಡ್ ಮಾಡಿ ತೋರಿಸ್ತೀನಿ. ಇಲ್ಲಿ ಈ ನಂಬರ್ನ ಹಾಕಿ ಗೊತ್ತಾಗುತ್ತೆ. ಸೊ ನಾವಿವಾಗ ಫಸ್ಟ್ ಈ ಫಾರ್ಮುಲಾ ಹಾಕ್ಕೊಳ್ಳೋಣ. ವೈ ಈಕ್ವಲ್ ಸಿ ಅಂತ ಹೇಳಿದ್ರೆ ಎಷ್ಟು? One fifty plus zero point eight Y. I ಅಂತ ಹೇಳಿದ್ರೆ ಏನು ಮಾಡಬೇಕು? ಇನ್ನೂರಿರೋದು ಇನ್ನೂರೈವತ್ತಕ್ಕೆ ಹೆಚ್ಚಾಗಿದೆ ಅಂತ ಇದೆ, ಇನ್ನೂರೈವತ್ತಕ್ಕೆ ಹೆಚ್ಚು ಮಾಡಿ, ಕರೆಕ್ಟಾ? ಇವಾಗ ವೈ ಈಕ್ವಲ್ಸ್ ಈ ನೂರ ಐವತ್ತು ಇನ್ನೂರೈವತ್ತನ್ನ ಆ್ಯಡ್ ಮಾಡಿ ಎಷ್ಟಾಯಿತು? ನಾನ್ನೂರಾಯಿತು. ಝೀರೋ ಪಾಯಿಂಟ್ ಏಯ್ಟ್ ವೈ ಹಾಗೆ ಇದೆ. ಈ ವೈನ ಹಾಗೆ ಇಟ್ಕೊಂಡು ಈ ಮೈನಸ್ ಝೀರೋ ಪಾಯಿಂಟ್ ಏಯ್ಟ್ ವೈನ ಏನು ಮಾಡೋಣ? ಪ್ಲಸ್ ಇರೋದನ್ನು minus zero point eight Y ಅಂತ ತಗೊಂಡು ಇಲ್ಲಿ ನಾನ್ನೂರನ್ನ ಹಾಗೆ ಬರ್ಕೊಳ್ಳೋಣ. ಈಗ Y equals ವ ಝೀರೋ ಪಾಯಿಂಟ್ ಏಯ್ಟ್ ವೈ ಏನಾಗುತ್ತೆ? One minus zero point eight Y. ನಾ ಹೇಳಿದ್ನಲ್ಲ ಎಷ್ಟೇ ಇದ್ದರೂ ಕೂಡ ಅದು ಒನ್ ಮೈನಸ್ ಆಗುತ್ತೆ ಅಂತ. ಇವಾಗ ಎಷ್ಟು ಉಳಿದಿದೆ ಇಲ್ಲಿ? ಇಲ್ಲಿ ನಾನ್ನೂರೇ ಇದೆ. ಈಗ ವೈ ಈಕ್ವಲ್ಸ್ ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು? Zero point two. Zero point two ಕರೆಕ್ಟಾ? ಇಲ್ಲಿ ನಾನ್ನೂರಿದೆ. ನೆಕ್ಸ್ಟು ಸ್ಟೆಪ್ಪಲ್ಲಿ ನಾನ್ನೂರು divided by zero point two. So answer ಎಷ್ಟು ಬಂತು ಅಂತ ಹೇಳಿದ್ರೆ, ಅಂದರೆ four hundred divided by zero point two ಅಂತ ಹೇಳಿದ್ರೆ ಆನ್ಸರ್ ಎಷ್ಟು ಬರುತ್ತೆ? ಕ್ಯಾಲ್ಕುಲೇಟ್ರಲ್ಲಿ ನೋಡಿ, ಟೂ ತೌಸಂಡ್ ಬರುತ್ತೆ ಆನ್ಸರ್.
ಓಕೆನಾ? ಚೆಕ್ ಮಾಡೋಣ ಒಂದು ಸಲ. Four hundred divided by zero point two, two thousand ಬಂತು. ಓಕೆನಾ? ಈಗ ಹಾಗಾದರೆ ಇನ್ನೊಂದು ಫಾರ್ಮುಲಾ ಇದೆಯಲ್ಲ, ಆ ಫಾರ್ಮುಲಾದಲ್ಲೂ ಬರುತ್ತಾ ನೋಡೋಣ. ಮೆಥಡ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಆರ್ ಫಾರ್ಮುಲಾ ಸಿ ಎಷ್ಟಿದೆ? One fifty plus zero point eight Y. I ಎಷ್ಟು? ಟೂ ಫಿಫ್ಟಿಗೆ ಇನ್ಕ್ರೀಸ್ ಆಗಿರೋದು, ಕರೆಕ್ಟಾ? ಇನ್ನೊಂದು ಫಾರ್ಮುಲಾದಲ್ಲಿ ಮಾಡೋದಾದರೆ C bar plus I bar one minus C. C bar ಅಂತ ಹೇಳಿದ್ರೆ ಎಷ್ಟು? One fifty. I bar ಅಂತ ಹೇಳಿದ್ರೆ ಎಷ್ಟು? ಟೂ ಫಿಫ್ಟಿ. ಡಿವೈಡೆಡ್ ಬೈ ಒನ್ನಿಗೆ ಒನ್ನು, ಸಿ ಅಂತ ಹೇಳಿದ್ರೆ ಎಷ್ಟು? Zero point eight. One fifty two fifty ಎಷ್ಟಾಯಿತು? ಫೋರ್ ಹಂಡ್ರೆಡ್ ಆಯಿತು. ಒನ್ನಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಹೋದರೆ ಎಷ್ಟು? ಝೀರೋ ಪಾಯಿಂಟ್ ಟು. ಅಲ್ಲಿಗೆ ಆನ್ಸರ್ ಎಷ್ಟು ಬಂತು? ಟೂ ತೌಸಂಡ್ ಬಂತು. ಆಯಿತು, ಮೆಥಡ್ನ ನೋಡ್ಕೊಂಡು ಮಾಡಬೇಕು. ಕರೆಕ್ಟಾಗಿ ಇಲ್ಲಿ ಏನು ಪಾಸ್ ಮಾಡಿದ್ದೀನಿ ನೋಡಿ, ಇಲ್ಲಿ ಪಾಸ್ ಮಾಡ್ಕೊಳ್ಳಿ. ಇದು ಫಸ್ಟ್ ಮೆಥಡು. ಒಂದು ಸಲ ಟೂ ಫಿಫ್ ಟೂ ಹಂಡ್ರೆಡ್ ಹಾಕ್ಕೊಳ್ಳೋದು, ಒಂದು ಸಲ ಟೂ ಫಿಫ್ಟಿ ಹಾಕ್ಕೊಳ್ಳೋದು. ಇದು ಇದು ಮೆಥಡ್. ನಿಮಗೆ ಈ ಮೆಥಡ್ ಕಷ್ಟ ಆದರೆ ಈ ಫಾರ್ಮುಲಾನ ಅಪ್ಲೈ ಮಾಡ್ಕೊಂಡು ಮಾಡ್ಬೋದು. ಈಸಿ ಇದೆ, ಕನ್ಫ್ಯೂಸ್ ಮಾಡ್ಕೊಳ್ಳೋದು ಏನೂ ಇಲ್ಲ, ಈಸಿ ಆಗಿದೆ. ಬೇಕಾದರೆ ಇನ್ನೂ ಒಂದು ಪ್ರಾಬ್ಲಮ್ನ ನಾನು ಅಪ್ಲೋಡ್ ಮಾಡ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಈ ಪ್ರಾಬ್ಲಮ್ನ ಬಿಟ್ಟು ಬರಬೇಡಿ, ಈಸಿ ಆಗಿದೆ. ಇವಾಗ ನಿಮಗೆ ಹೇಗೆ ಕೇಳ್ಬೋದು ಇಲ್ಲೇ ಹೇಳಿಬಿಟ್ಟಿರ್ತೀನಿ. ಇವಾಗ C one fifty plus zero point eight Y eight Y ಅಂತ ಇದೆಯಲ್ಲ, ಈ ಲೆಕ್ಕ ನಿಮಗೆ ಇಲ್ಲಿ two hundred plus zero point eight Y ಕೇಳ್ಬೋದು. ನಂಬರ್ ಹಾಕ್ಕೊಳಕ್ಕೆ ಬರುತ್ತೆ. ಈ ಟೂ ಹಂಡ್ರೆಡ್ ಇರೋ ಜಾಗದಲ್ಲಿ ಇಲ್ಲಿ ತ್ರೀ ಹಂಡ್ರೆಡ್ ಬರ್ಬೋದು. ಮುನ್ನೂರನ್ನು ಮುನ್ನೂರ ಐವತ್ತಕ್ಕೆ ಏರಿಸಿ ಅಂತ ಹೇಳ್ಬೋದು. ಇದು ಏರ್ಸಿ ಅನ್ನುವಂತಹ ಐ ಮಾತ್ರ ಚೇಂಜ್ ಆಗುತ್ತೆ, ಸಿ ಹಾಗೇ ಇರುತ್ತೆ, ಎಲ್ಲೂ ಚೇಂಜ್ ಆಗಲ್ಲ. ಸೊ ಫಾರ್ಮುಲಾನ ಅಪ್ಲೈ ಮಾಡಬೇಕಾದ್ರೆ ನೋಡ್ಕೊಂಡು ಅಪ್ಲೈ ಮಾಡಿ, ಓಕೆನಾ ಮಕ್ಕಳೇ? ನೆಕ್ಸ್ಟು ಇನ್ನೊಂದು, ಇದು ಇವಾಗ ನಾನು ನಿಮಗೆ ಹೇಳಿರೋದು ಪ್ರಿಪ್ರೇಟ್ರಿ ಪೇಪರಲ್ಲಿ ಏನು ಲೆಕ್ಕ ಕೇಳಿದರು ಆ ಲೆಕ್ಕಕ್ಕೆ ಹೇಳಿರೋದು. ಮಾಡೆಲ್ ಪೇಪರಲ್ಲೂ ಕೂಡ ಸೇಮ್ ಲೆಕ್ಕ ಇದೆ. ನಂಬರ್ ಹಾಕ್ಕೊಳ್ಳಿ, ನೀವು ಟ್ರೈ ಮಾಡಿ, ಆನ್ಸರ್ ಬಂತ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆ ಪ್ರಾಬ್ಲಮ್ನ ಇನ್ನೊಂದು ಸಲ ನಾನು ಹೇಳ್ಕೊಡ್ತೀನಿ, ಓಕೆನಾ? ಚೆನ್ನಾಗಿ ಓದ್ಕೊಳ್ಳಿ ಮಕ್ಕಳೇ, ಒಳ್ಳೇದಾಗಲಿ, ಚೆನ್ನಾಗಿ ಪ್ರಿಪೇರ್ ಆಗಿ. All the best, thank you.